ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶುದ್ಧ ಕುಡಿಯುವ ನೀರು ಹಾಗೂ ಇನ್ನಿತರ ಮೂಲಭೂತ ಸಮಸ್ಯೆಗಳಿಗಾಗಿ ಬಳಗಾನೂರು ಪಟ್ಟಣ ಪಂಚಾಯಿತಿಗೆ ಜನರು ಮುತ್ತಿಗೆ. ಬಳಗಾನೂರು ಗುರುವಾರ ಬೆಳಗ್ಗೆ ಬಳಗಾನೂರಿನ ಎಂಟನೇ ವಾರ್ಡಿನ ನಿವಾಸಿಗಳನ್ನೊಳಗೊಂಡಂತೆ ವಿವಿಧ ವಾರ್ಡಿನ ನಿವಾಸಿಗಳು ಕುಡಿಯುವ ನೀರು ಹಾಗೂ ಇನ್ನಿತರ ಹತ್ತಾರು ಸಮಸ್ಯೆಗಳಿಗೆ ಪಟ್ಟಣ ಪಂಚಾಯಿತಿಗೆ ಟಾಟಾ ಎಸಿ ವಾಹನವನ್ನೇರಿ ಆಗಮಿಸಿ ಮುಖ್ಯಾಧಿಕಾರಿ ಗರಡಿ ಕಳಕ ಮಲ್ಲೇಶನವರಿಗೆ ನಲ್ಲಿಯಲ್ಲಿ ಕಿಲುಬೆಣ್ಣೆ, ಡಿಸೈಲ್ ಬಣ್ಣದ ನೀರು ಸರಬರಾಜಾಗುತ್ತಿದೆ, ಅದನ್ನು ತಡೆದು ಹೊಸ ಕೊಳವೆ ಬಾವಿಯನ್ನ ಕೊರೆಯಿಸಿ ಶುದ್ಧ ನೀರನ್ನು ಬಿಡಿ, ಇಲ್ವಾದ್ರೆ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಲಾಗುವುದೆಂದು ಬರೆಯಲಾಗದ ಮನವಿ ಪತ್ರವನ್ನ ಮುಖ್ಯಾಧಿಕಾರಿಗಳಿಗೆ ನೀಡಿ ಶೀಘ್ರ ಪರಿಹಾರ ಒದಗಿಸಲು ಆಗ್ರಹಿಸಿದರು. ಜೊತೆಗೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅದೇ ಸಿಬ್ಬಂದಿಗಳು ಅಲ್ಲಿ ಠಿಕಾಣಿ ಹೂಡಿರುವುದರಿಂದ ಊರ ಜನರಿಗೆ ಸ್ಪಂದಿಸದ ವ್ಯವಸ್ಥೆ ಹದಗೆಡಲು ಕಾರಣರಾಗುತ್ತಿದ್ದಾರೆ. ಕೂಡಲೇ ಅವರನ್ನ ಬೇರೆಡೆ ವರ್ಗ ಮಾಡಲು ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಬೇಕೆಂದು ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರಿಗೆ ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ, ಸಂಜೆಯೊಳಗಾಗಿ ತಾತ್ಕಾಲಿಕ ಪರಿಹಾರ ಒದಗಿಸಿ ಶಾಶ್ವತ ಪರಿಹಾರಕ್ಕೆ ಪ್ರಯತ್ನಿಸಲಾಗುವುದೆಂಬ ಭರವಸೆ ನೀಡಿದರು. ಈ ಕೆಲಸ ವಿಳಂಬವಾದರೆ ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಲಾಗುವುದೆಂದು ನೆರೆದ ಸಾರ್ವಜನಿಕರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಎಂಟನೇ ವಾರ್ಡಿನ ನಿವಾಸಿಗಳು ಮತ್ತು ವಿವಿಧ ವಾರ್ಡ್ಗಳ ನಿವಾಸಿಗಳು ಇದ್ದರು.
ಅವ ಎಲ್ಲ ಹೇಳಿ ಸಾಕಾಯ್ತು ಬಿಡ್ರಿ ಅವ್ರಿಗೆ, ಒಂದು ತಿಂಗಳ ಮ್ಯಾಗ ಆಯ್ತು ಹೇಳಕ್ ಅವ್ರಿಗೆ.
ನೀರು ಅಲ್ಲಿ ನಮಗೆ ನೋಡಿದ್ರೆ ಇವು ಬಂದಂಗ ಆಗ್ಯಾವ, ಹಂಗೈತಿ.
ಈಗ ಇವು ನೀರು ಎಷ್ಟು ದಿನ ಆಯ್ತು ರೀ ಬರೋದಕ್ಕೆ ಹಿಂಗೆ
ಈಗ ಸಣ್ಣ
ಏಕ್ರಿ ಅವು ನಾಲ್ಕು ಕಂಟಿನ್ಯೂ
ಕಂಟಿನ್ಯೂ ಬರಕತ್ತಿ,
ಕಂಟಿನ್ಯೂ ಬರಕತ್ತಲ್ಲ?
ಬರಕತ್ತೇವ.
ಗಟ್ರ ಗಟ್ರದಾಗ ಬರಕತ್ತವ.
ಏಕಾಗ ಬರಕೈತಿ ಅವು.
ಈಗ ಪಂಚಾಯತಿ ಮುಖ್ಯಾಧಿಕಾರಿಗೆ ಆ ಸಿಬ್ಬಂದಿಗೆ ಹೇಳಿರೇನ್ರಿ?
ಚಾಲು ಮಾಡಪ್ಪ, ಚಾಲು.
ಎಲ್ಲ ಹೇಳಿವ್ರಿ ಅವರು
ಸಿಬ್ಬಂದಿಗೆ ಹೇಳಿವಿ, ಎಲ್ಲರಿಗೂ ಹೇಳಿವಿ,
ಎಲ್ಲ ಕ್ಯಾಂಡ್ ಪಾಯಿಂಟ್ ಎಲ್ಲರಿಗೆ
ಒಂದು ಐದು ಹತ್ತು ನಿಮಿಷ ಬರ್ತಾವಂತಾರ,
ಅಧ್ಯಕ್ಷ
ಹೇಳದ್ರಿ.
ಹ್ಞೂ
ಅಧ್ಯಕ್ಷರಿಗೇನು ಹೋಗಿ ಹೇಳಿವಿ,
ಹತ್ತು ನಿಮಿಷ ಆದ್ಮ್ಯಾಕ ಚಲೋ ಬರ್ತಾವಂತ ಅಂತಾರೆ ರೀ ಅವರು.
ಹ್ಞೂ
ಅಧ್ಯಕ್ಷರಿಗೇನು ಹೇಳಿವಿ, ಎಲ್ಲ ನಂಬರ್ಗಳು ಹೇಳಿವಿ, ಎಲ್ಲರಿಗೂ ಹೇಳಿವಿ, ಹೇಳಿಲ್ಲ ಅಂತ ಹೇಳಿಲ್ಲ.
ಎಲ್ಲರಿಗೆ ಹೇಳಿ.
ಇದಕ್ಕೆ ಪರಿಹಾರ ಯಾವಾಗ ಮಾಡ್ತಾರಂತ್ರಿ?
ಯಾವಾಗ ಹಂಗ ಸ್ವಲ್ಪ ಬರ್ತಾವ, ಸ್ವಲ್ಪ ಆದ್ಮೇಲೆ ಚಲೋ ಬರ್ತಾವ ಅಂತ ಹೇಳ್ತಾರೆ ವಾಟರ್ ಮ್ಯಾನ್ಗಳು.
ಈ ಪಂಚಾಯತಿ
ಹ್ಞೂ
ಹಾಂ,
ಸ್ಟಾಫ್ನವ್ರನ್ನೆಲ್ಲಾರ ಚೇಂಜ್ ಮಾಡ್ಬೇಕ್ರಿ. ಇವು ಸ್ಟಾಫ್ನವ್ರಿಗೆ ಹೇಳಿ ಹೇಳಿ ಸಾಕೈತಿ, ಈ ಸ್ಟಾಫ್ನವ್ರಿಗೆ ಕಿತ್ತು ಹಾಕ್ಬಿಡ್ಬೇಕು.
ಒಟ್ಟ ಹೇಳ್ದಂಗಲ್ಲ. ಒಟ್ಟು
ಹೇಳಿದ್ರು ಏನು ಕೆಲಸ ಮಾಡವಲ್ರು.
ಆ ಏನು ಕೆಲಸ ಆಗಲ್ಲ. ಈ ಸ್ಟಾಫ್ಗಳೇ ಬೇಕಾಗಿಲ್ಲ ನಮ್ಗೆ. ಈ ಸ್ಟಾಫ್ ಎಲ್ಲ ಕಿತ್ತು ಬದ್ಲಿ ಕಡೆ ಹಾಕ್ಬಿಡ್ರಿ.
ಹ್ಞೂ
ಹೊಸ್ದಾಗಿ ಹಾಕಿದವ್ರಿಗೆ ಅವ್ರಿಗೆ ಕೇರ್ ಇರ್ತೈತಿ. ಇವು ಇದ್ದೂರವ್ರಾಗಿ ಅವ್ರಿಗೆ ನಮಗೆಲ್ಲ ಗೊತ್ತೈತಿ, ಇವ್ರು ಊರವ್ರದ್ದು ಏನು ಮಾಡಲ್ಲ ಅಂಬೋದು.
ತಿರುಪತಿಗೆ ಸಹಿತ ಹೇಳಿದ್ರಿ, ತಿರುಪತಿ ಏನಂತಾರೆ, ಅವ ಹಂಗಾದವಪ್ಪ ನಿಮ್ಮ ಒಂದು ಬರ್ತಾವನಂತ.
ಹುಲ್ಲಿನ ಕಾಯಿ ಮಾಡ್ಕೊಂಡು ಹೋಗ್ಬಿಡ್ತಾರ ಅವ್ರು.
ತಿರುಪತಿ ಸಹಿತ ಅದನ್ನ ಬಂದು ಹೇಳ್ತಾರೆ, ತಿರುಪತಿ ಇದನ್ನ ಹಂಗ ಹೇಳ್ತಾರೆ.
ಈಗ ನೀವು ಮುಂದೆ ಮುಂದೆ ಏನು ಮಾಡಕ್ಕೆ ಅನ್ಕೊಂಡಿರಿ ನೀವು?
ನಾಳೆಗೆ ಬರ್ತಾವ, ನಾಡ್ದು ಬರ್ತಾವ.
ಏನ
ಏನ ಸ್ಟಾಫ್ನ ತೆಗೆದು ಬಿಡಕ್ ಕೊಟ್ಟ ಅವ್ರು
ಹ್ಞೂ
ಸರಿಯಾಗಿ ವ್ಯವಸ್ಥೆ ಮಾಡವಲ್ಲ ಸರಿಯಾಗಿ.
ಏನ್ ಕೇರ ಮಾಡಂಗಿಲ್ಲ ಅವ್ರು. ಅಲ್ಲಿ ಏನ್ ಮಾಡಿ ಕೇಳಿದ್ರು ಕುಡಿ ನೀರು ಚೆನ್ನಾಗಿ ಕೊಡ್ಬೇಕಲ್ರಿ ಅವ್ರು.
ಇಂಥ ಇಂಥ ನೀರು ಕುಡಿದ್ರೆ ಹೆಂಗ್
ಹೆಂಗ ಏನ್ ಮಾಡ ಅವ್ರಿಗೆ ತಿಳಿಯಲ್ಲ.
ಅಲ್ರಿ, ಇವು ಇದನ್ನ ಹಾಕ್ರಿ ಇಲ್ಲಿ ನೋಡು.
ಅವ್ರು ಕೂಡ
ಹಾಂ
ಅದನ್ನ
ಅವ್ರು ಕುಡ್ದು ತೋರ್ಸ್ಬೇಕು.
ನಾವು ಕುಡ್ಲಿ ಮತ್ತೆ ಪಂಚಾಯತ್ ಹತ್ರ ಕುಡ್ಬೇಕಲ್ಲ ಅವ್ರು ನೀರು ನಾವೇ ಕೊಡ್ತೀವಿ.
ಆ ಬಾಟ್ಲಿ ತಗೊಂಡ ಇಡ್ಬೇಕು ಅವ್ರ ಮುಂದೆ, ಕುಡ್ಲಿ ಕುಡ್ದ್ಮೇಲೆ ನಾವು ಇದು ಮಾಡ್ಬೇಕು.
ಕೊಡ್ತೀವಿ, ಅದೇ ಮನೆ ಕೊಡ್ತೀವಿ. ಅದಕ್ಕೆ ಏನು ಪರಿಹಾರ ಮಾಡ್ತೀವಿ ನೀವು ಮಾಡ್ರಿ.
ನೀರು ಕೊಟ್ಟರು ಮಾಡ್ತೀನಿ, ಕೊಡದಿದ್ರು ಮಾಡ್ತೀನಿ, ಇದು ಮಾತ್ರ ಗ್ಯಾರಂಟಿ ಮಾಡ್ತೀನಿ.
ಆಯ್ತು, ನಾವು ಕೊಡೋದು.
ನಾವೇನು ಕೊಡ್ತಿದ್ದಿಲ್ಲ, ಮತ್ತೆ ಏನು ಪಂಚಾಯತ್ ಕೊಟ್ಟಿಲ್ಲ ಏನಿಲ್ಲ.
ನೀನ್ ನೋಡಿದಲ್ಲ.
ಅಲ್ಲೇ ಮಾತಾಡ್ತಾರೆ, ಇಲ್ಲಿ ಯಾರು ಬಂದಿಲ್ಲ,
ಯಾರು ಬಂದಿಲ್ಲ, ಸುಳ್ಳು ಸುಳ್ಳು ಹೇಳ್ತಾರೆ
ನಿಮಗೆ ಸರ್ವಾಧಿಕಾರ ಐತೆ.
ಓಡಲ್ಲ, ಊರಿಂದ ಹೇಳ್ಬಿಡಿ ನೀನು.
ಅಲ್ಲಪ್ಪ, ಅಲ್ಲಿ ಓದು, ಸ್ವಲ್ಪ ಓದಿ ಹೇಳು.
ಓದಂಗೇನಿಲ್ಲ.
ಹಾ, ಸರ್, ನೀನು ಮಾತಾಡು.
ಅಲ್ಲಿ ನೀವು ಹೇಳ್ರಿ, ಮಾತಾಡ್ರಿ.
ಓದ್ತೀನಿ ಹೇಳಪ್ಪ, ಅವ್ರ್- ಅವ್ರ್ ನಾನು ಓದಿ ತಪ್ಪೇನಿಲ್ಲ. ಇಲ್ಲ.
ಬಾರಮ್ಮ, ನೀನು ನಿಂತ್ಕಮ್ಮ, ತಂಗಿ.
ಬಾ ಮನಿ ಬಾ.
ಇಲ್ಲ, ನಾನು ಹಂಗೆ
ಏ, ಹಂಗೆಲ್ಲ
ಹೊಸದ ಹಳೆ ಮಂದಿ ಯಾರು ಬೇಡ.
ಬೇರೆ ಟ್ರಾನ್ಸ್ಫರ್ ಮಾಡಿಬಿಡ್ರಿ ಅವ್ರು.
ಯಾವ ಕಾರಣಕ್ಕಾಗಿ?
ಯಾವ್ದು ಕೆಲ್ಸಕ್ಕಾದ್ರೂ
ನಮಗೆ ಕೇಳಲ್ಲ ಇದ್ದೂರವ್ರು.
ಯಾವಾಗಾರ ಏನಾರ ಹೇಳ್ಬೇಕಂದ್ರ
ಬಾ ಸಣ್ಣ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ, ಬಾ ಇಲ್ಲಿ ಬಾ.
ನೀರಿನ ನೋಡಿ.
ನೀರಿಂದ ಬಾ, ನೀರಿನ ಸಲಾಗ.
ಎಲ್ಲ ಸಾರ್ವಜನಿಕರಿಗೆ ನಾನು ಈ ಮೂಲಕ ಏನು ಹೇಳ್ತೀನಂದ್ರೆ, ನೀವು ಯಾವುದೇ ಸಮಯದಲ್ಲಾಗಲಿ, ಈಗ ಅಂತಲ್ಲ, ನಾನು ಬಂದಾಗಿಂದು ನೀವು ಮಾಡಿದ ಹತ್ತು ನಿಮಿಷಕ್ಕೆ ನಾನು ನಿಮ್ಮ ವಾರ್ಡಿಗೆ ಬರ್ತೀನಿ. ನೀವು ಫೋನ್ ಮಾಡಿ ನನಗೆ ಏನಾದ್ರು ಸಮಸ್ಯೆ ಇತ್ತಂದರೆ ನಾನು ನಿಮ್ಮ ವಾರ್ಡಿಗೆ ಬಂದು ಅಲ್ಲೇ ಕೂತು ಸಮಸ್ಯೆನ ಕ್ಲಿಯರಾಗಿ ನೋಡಿ ಹೋಗ್ತಾ ಇದ್ದೀನಿ. ಇವತ್ತಾದ್ರೂ ನೀವು ಬೆಳಗ್ಗೆ ಫೋನ್ ಮಾಡಿದಾಗ ನಾನು ಸ್ಥಳಕ್ಕೆ ಬಂದಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ. ಅದು ಸುಮಾರು ಹದಿನೈದು ವರ್ಷದ ಪೈಪ್ಲೈನ್ ಆಗಿರೋದ್ರಿಂದ ಪೈಪ್ಲೈನಲ್ಲಿ ಡ್ಯಾಮೇಜ್ ಆಗಿದೆ. ಅದು ಎಂಟು ಅಡಿ ಆಳ ಇರೋದ್ರಿಂದ ನಿಮಗೆ ಮೂರು ತಾಸೊಳಗಡೆ ಏನೈತಲ್ಲ ಆ ಹೊಸ ಪೈಪ್ಲೈನ್ ಕಲೆಕ್ಷನ್ ಹಾಕಿದ್ದೀವಿ. ಆ ಕಲೆಕ್ಷನ್ ಕೊಡಿಸಿ ನಿಮಗೆ ಸಾಯಂಕಾಲ ನಾಲ್ಕು ಗಂಟೆಗೆಲ್ಲ ಶುದ್ಧವಾದ ನೀರು, ಕುಡಿಯೋ ನೀರು ಬರ್ತಕ್ಕಂಥ ವ್ಯವಸ್ಥೆ ಮಾಡೇ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ. ಒಂದು
ಅದ ಅಂತದಾಗಿಲ್ಲ ಅಂದ್ರೆ ಮತ್ತೆ ಅವ ನೀರು ಬಂದ್ರೆ
ಪೈಪ್ಲೈನ್ ಕಲೆಕ್ಷನ್ ಆಗಿದೆ ಆಲ್ರೆಡಿ. ಕಲೆಕ್ಷನ್ ಕೊಡಿಸಿ ಆ ವಾಲಿಂದ ಏನೈತಲ್ಲ ನಿಮಗೆಲ್ಲ ನೀರಿಗೆ ಶುದ್ಧವಾದ ಕುಡಿಯೋ ನೀರು ಬರ್ತದೆ.
ಅಲ್ಲ, ಅವ ಹಳದಾಳ ನೀರು ಅಲ್ರಿ ಮತ್ತೇನ?
ಈ ಸದ್ಯ
ಅವ ಡ್ರೈನೇಜ್ ನೀರು ಬರೋ ಬರುತ್ತೆ ಈಗ.
ಡ್ರೈನೇಜ್ ಹೋಗ್ತಾ ಇಲ್ಲ ನಮ್ಮ.
ಅಲ್ಲ, ಅಲ್ಲಿ ಮ್ಯಾಗ್ಲಿಂದ ಬರ್ತಾವಲ್ಲ, ಇಲ್ಲಿಂದ ಬರಂಗಿಲ್ಲ. ಮಸ್ಕಿ ಅವೆಲ್ಲದ ಅವೇ ನೀರಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಅದು ಹಳ್ಳದ ನೀರು ಬೇಕಾದ್ರೆ ಕುಡಿಬೋದು, ಅಷ್ಟು ಕ್ಲೀನ್ ಆಗಿರ್ತೈತೆ. ಬೇಕಾದ್ರೆ ನಿಮ್ಮ ಜೊತೆ ನಾನು ಕುಡಿದು ತೋರಿಸ್ತೀನಿ, ಆಯ್ತಾ?
ಅಲ್ಲ ರೀ, ಈಗ ನಾವ್ ಹೇಳೋದೇನು, ಈಗ ಅದ್ ಏನಂತಾನ ಮತ್ತೆ
ಅದ ಹಳದ ನೀರು ಬೇಡ ಅಂತ ಹಾಕ್ರೆ ನಾವು.
ಈಗ ಮಸ್ಕಿಲಿದ್ದ ಗಟರ ನೀರು ಬರ್ತಾವಲ್ಲ, ಅವ ನೀರು ಹಳದಾಗ ಇದಾವ ಸೀದಾ ಡೈರೆಕ್ಟ್ ಅವು.
ಬರೀ ಆಳಕ್ ಬರೀ ನೀರು, ಗಟ್ರ ನೀರು ಅವು. ಗಟ್ರ ನೀರು ಅಲ್ಲ ಅವು.
ಅಲ್ಲಿದ್ದ ಕಲೆಕ್ಷನ್ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ, ಯಾರಿಗೆ ಪ್ರಾಬ್ಲಮ್?
ಈ ಬೇಸಿಗೆ ಬೀಳ್ತಾವ ಬೋರ್ ಹಾಕ್ಬಿಡೋದು ಈಗ.
ಕ್ರಾಸಿಗೆ ಹಾಕ್ಬಿಡ್ರಿ, ಕಿರಿಕಿಲ್ಲ ಅಣ್ಣ.
ಈ ಕ್ರಾಸಿಗೆ ಆದ ಬೀಳ್ತಾವ ಬೋರ್.
ನೀರು ಬರ್ತಾವ.
ಬೀಳ್ತಾವ.
ಹಾಗೆ ನಮ್ಗೆ ದವ ಮಾರ್ರೆ. ಎಲ್ಲ ಕ್ರಾಸ್ಗೆ ಇದೀವಲ್ಲ, ಮನೆಗೆ ಒಂದು ಮನೆಗೆ ಒಂದು ಬೋರ್ ಹಾಕ್ಯಾರ.
ಎಲ್ಲರೂ ಕ್ಲಿಯರ್ ಆಗಿಬಿಡ್ತೈತೆ.
ಇಲ್ಲ, ಇನ್ನೊಂದು ಸ್ಕೀಮ್ ಐತೆ.
ಹಾ.